Pakistan ದಲ್ಲಿ ವಿಜಯೋತ್ಸಾಹ. ಯಾಕಂದ್ರೆ ಅಪ್ಪ ಬಚಾವಾದ್ವಲ್ಲಪ್ಪ, ಸಾಯ್ತಾ ಇದ್ವಿ, ನಾಯಿ ಸಾವು ಸಾಯ್ತಾ ಇದ್ವಲ್ಲಪ್ಪ, ಹೆಂಗೋ ಬಚಾವ್ ಆಗ್ಬಿಟ್ವಿ, ಅಯ್ಯೋ ನಮ್ಮ Pakistan ದ ರಾಜತಾಂತ್ರಿಕ ವ್ಯವಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಜಯವನ್ನ ತಂದುಕೊಟ್ಟಿದೆ, ಬದುಕೋದಕ್ಕೆ ಒಂದು ಅವಕಾಶವನ್ನ ತಂದುಕೊಟ್ಟಿದೆ ಅಂತ ಇಡೀ Pakistan ಸಂಭ್ರಮಾಚರಣೆ ಇದೆ.
ಎರಡನೇ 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 ಜೀವ ಬಂದಂಗೆ ಆಯ್ತು ಅವ್ರಿಗೆ ಈಗ.
ಲಿಟ್ರಲಿ ನಾನು ನೋಡಿದೆ. ಆದ್ರೆ ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನು ಒಂದು ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡ್ವಲ್ಲ, ಇವ್ರನ್ನ ಸದೆ ಬಡಿಯೋದಕ್ಕೆ ಇದ್ದಂಥ ಅತಿ ದೊಡ್ಡ ಅವಕಾಶ. ಮೋದಿ ಅವರು ಕೂಡ ಒಂದು ಉತ್ತಮ ನಿರ್ಧಾರ ತೆಗೆದುಕೊಂಡಿದ್ರು ಮತ್ತು ನಮ್ಮ ಸೇನೆ ಕೂಡ ಕಾಲಿಡ್ದೇನೆ ಯಾವ ರೀತಿ ಅವ್ರದ್ದು ಹೆಂಗೆ ಉಡಾಯಿಸಿತ್ತು ನೆಲೆಗಳನ್ನ. ಇಂತಹ ಸಂದರ್ಭದಲ್ಲಿ ನಾವು ಹೆಜ್ಜೆ ಇಟ್ಟ ಹೆಜ್ಜೆ ಹಿಂದಕ್ಕೆ ತೆಗೆದುಕೊಂಡ್ವಿ ಅಲ್ಲ ಅಂತ ಎಲ್ಲರೂ ಒಂಥರ ಲಿಟ್ರಲಿ ಒಂಥರ ಶೋಕಾಚರಣೆ, ಲಿಟ್ರಲಿ ಶೋಕಾಚರಣೆ.
ಬೀಜ ಇದೆ, ಬೇಜಾರಿದೆ ಮೇಡಮ್.
ಇರಲಿ, ನಾವು ಯುದ್ಧ
ಇದ್ರಲ್ಲಿ ಸೆಕೆಂಡ್ ಥಾಟ್ ಇಲ್ಲ,
ಇದು
ಪ್ರೇಮಿಗಳನ್ನ, ನಾವು ಹಿಂಸಾವಾದಿಗಳಲ್ಲ, ಅಹಿಂಸಾವಾದಿಗಳು. ಆದರೂ ಯಾವುದೋ ಬಾಹ್ಯ ಒತ್ತಡಕ್ಕೆ ಮಣಿದಿವಲ್ಲ. ನಾವೇ ಇಪ್ಪತ್ತು ಕಡೆನೋ ಇಪ್ಪತ್ತಾರು ಕಡೆ ಏನು ನಾವು ಟೆರರಿಸ್ಟ್ ಗ್ರೂಪ್ಗಳನ್ನು ಅಥವಾ ಟೆರರಿಸ್ಟ್ ಅಡಗುತಾಣಗಳನ್ನು ಗುರುತಿಸಿದ್ವಿ, ಅವೆಲ್ಲ ಹೊಡೆದು ಅಲ್ಲಿರೋ ಟೆರರಿಸ್ಟ್ಗಳು, ಅವನ ಹಫೀಸ್ ಸಯೀದೋ, ಅವನು ಯಾರು ಅವನವನು ಮಸೂದ್ ಅಜಾರೋ ಅಂಥವ್ರನ್ನ ದರ ದರ ನಾಯಿ ಥರ ಎಳ್ಕೊಂಡು ಬಂದು ಆಮೇಲೆ let's talk, come on Pakistan ಬನ್ನಿ ಮಾತಾಡೋಣ ಅಂತ ಅಂದಿದ್ರೆ ಸರ್ ಒಂದು ಆತ್ಮತೃಪ್ತಿ ಆಗ್ತಾ ಇತ್ತು, ಆತ್ಮತೃಪ್ತಿ ಆಗ್ತಾ ಇತ್ತು.
ಇರ್ತಾ ಇದ್ದಿಲ್ಲ ಮೇಡಮ್.
ಆದರೆ ಇವತ್ತು ಏನೂ ಇಲ್ಲದೆ ಒಂದು ಸ್ಟೆಪ್ ಹಿಂದೆ ಬಂದ್ಬಿಟ್ವಲ್ಲ, ಅದು ಒಂಥರ ನೋವಾಗ್ತಾ ಇದೆ ಸರ್.
ಮನಸ್ಸಿಗೆ ನೋವು.
ನಿಮಗಿಂತ ಜಾಸ್ತಿ ಶೋಕ ನಮ್ಮ ಆರ್ಮಿಯವರಿಗೆ ಆಗಿದೆ.
ಸೊ ಸೊ ಇಲ್ಲಿ.